ಉತ್ತರ ಕರ್ನಾಟಕದ ಎಂತಿಂಥ ರಾಜಕಾರಣಿಗಳು, ಸಮಾಜ ಸೇವಕರು ಇವತ್ತು ಬರುವ ಚುನಾವಣೆ, ವಿಧಾನಸಭೆ ಚುನಾವಣೆಯಲ್ಲಿ ಶಾಸಕರಾಗೋ ಸಲುವಾಗಿ ಎಷ್ಟು ಪ್ರಯತ್ನ ಮಾಡಾಕತ್ತಾರಂದ್ರೆ ಅಲ್ಲಿ ಮತದಾರರು ಎಷ್ಟು ಪುಣ್ಯವಂತರು ನೋಡ್ರಿ. ಇಂಥ ಮನೆತನದ ಮತದಾರರು ಇಂಥ ಮನೆತನದ ವ್ಯಕ್ತಿಯನ್ನು ಆಯ್ಕೆ ಮಾಡ್ತಾರಂದ್ರೆ ಇವತ್ತು ಭಾಳ ಖುಷಿ ಅನಿಸ್ತೈತಿ. ಅದೇ ಕಾಕ ಎಲ್ಲಿ ಸಮೀಕ್ಷೆ ಮಾಡ್ಕೋತ ಹೊಂಟಾನೀಗ ಅಂಥ ಅದ್ಭುತ ವ್ಯಕ್ತಿನ ಒಂದು ಕಂಡು ಹಿಡಿದ ಒಂದು ಸುದ್ದಿ ಹೇಳಾಕತ್ತ ನೋಡ್ರಿ. ಆ ಸುದ್ದಿ ಭಾಳ ರೋಚಕ ಐತಿ, ಕುತೂಹಲ ಐತಿ. ಆ ವ್ಯಕ್ತಿಯ ಸಂಪೂರ್ಣ ಇತಿಹಾಸ ಹೇಳ್ತೀನಿ, ಆ ವ್ಯಕ್ತಿಯ ಹಿನ್ನೆಲೆ ಹೇಳ್ತೀನಿ, ಆ ವ್ಯಕ್ತಿಯ ಯಾರ್ಯಾರು ಸಂಬಂಧಿಕರು ಎಂತಿಂಥ ಉನ್ನತ ಸ್ಥಾನದಾಗದಾರ, ಕಾಯಕದ ಕೆಲಸ ಮಾಡ್ಯಾರ, ಸಮಾಜ ಸೇವೆ ಮಾಡ್ಯಾರ, ರಾಜಕೀಯ ರಂಗದಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕೆ ಸಹಿತ ಮಾಡಿಕೊಂಡಿಲ್ಲ ಅಂಥ ಭಾಳ ವಿಶೇಷ ವ್ಯಕ್ತಿಗಳ ಸುದ್ದಿ ತೊಗೊಂಬಂದೇನಿ. ಅದೇ ಹೊಂಟೇನಿ ಈಗ ಸಮೀಕ್ಷೆ ಮಾಡಾಕ ಉತ್ತರ ಕರ್ನಾಟಕದ ಬಸವಕಲ್ಯಾಣ ಕ್ಷೇತ್ರಕ್ಕೆ ಹೊಂಟನ ಕಾಕ. ಬಸವಕಲ್ಯಾಣ ಕ್ಷೇತ್ರಕ್ಕೆ ಕಾಕ ಯಾಕೆ ಹೊಂಟಾನಂದ್ರ ಬಸವಣ್ಣನ ನಾಡು, ಕಾಯಕ ಯೋಗದ ನಾಡು, ಅನ್ನ ನೀಡಿದಂಥ ನಾಡು, ಹಸಿದವನಿಗೆ ಆಸರೆ ನೀಡಿದಂಥ ನಾಡು, ಅಂತ ಅನ್ನ ಬಸವಣ್ಣನವರು ಹುಟ್ಟಿದಂಥ ಮಹಾನ ನಾಡು ಅದೇ ಬಸವಕಲ್ಯಾಣ. ಆ ಬಸವ ಕಲ್ಯಾಣದಲ್ಲಿ ಒಬ್ಬರು ಅದ್ಭುತ ವ್ಯಕ್ತಿ ಸಮಾಜ ಸೇವೆ, ಶಿಕ್ಷಣ ಸಂಸ್ಥೆಗಳನ್ನು ನಿರ್ಮಿಸಿ ಅನೇಕರ ಜೊತೆ ಅನೋನ್ಯ ಸಂಬಂಧ ಇಟ್ಕೊಂಡು ಯಾವುದೇ ಜಾತಿ ಧರ್ಮವಿಲ್ಲದೆ ಇವತ್ತು ಅಖಾಡ ಕಿಳ್ಯಾಕತ್ತಾರ. ನಾಳೆ ಬರುವ ಕರ್ನಾಟಕ ರಾಜ್ಯದ ವಿಧಾನಸಭಾ ಚುನಾವಣೆಯಲ್ಲಿ ಅವರು ವಿಧಾನಸಭಾ ಪ್ರವೇಶ ಮಾಡಲಿಕ್ಕೆ ಅದೇ ಬಸವ ಕಲ್ಯಾಣದ ಪುಣ್ಯವಂತ ಮತದಾರರು ಅಂಥವರನ್ನು ಬೆಂಬಲಿಸ್ತೀರಿ ಅನ್ನೋದು ವಿಶೇಷ ಸ್ಟೋರಿ ಅಂತ ಒಂದು ಬಂದೀನಿ. ಅವ್ರು ಯಾರು? ಬಸವಕಲ್ಯಾಣದ ಆ ವ್ಯಕ್ತಿ ಯಾರು? ಅಂಥ ಶಿಕ್ಷಣ ಸಂಸ್ಥೆಗಳನ್ನ ಹುಟ್ಟೆ ಹುಟ್ಟಿ ಹಾಕಿದಂಥ ವ್ಯಕ್ತಿ ಯಾರು? ಏನು ಸಮಾಜಕ್ಕೆ ಕೊಡುಗೆ ಕೊಟ್ಟಿದಾರ? ಏನು ಅವರು ಕಾಯಕದ ಕೆಲಸ ಮಾಡ್ಯಾರ? ಸಮಾಜ ಸೇವೆಯಲ್ಲಿ ತನ್ನನ್ನಷ್ಟು ತಾನೇ ಸಮರ್ಪಿಸಿಕೊಂಡು ಇವತ್ತು ಬಡ ವಿದ್ಯಾವಂತ ಯುವಕರಿಗೆ, ಬಡ ವಿದ್ಯಾವಂತ ಮಕ್ಕಳಿಗೆ ಶಿಕ್ಷಣವನ್ನು ಕೊಟ್ಟು ಒಂದು ಹೆಸರುವಾಸಿಯಾದಂಥ ಒಳ್ಳೆ ಕುಟುಂಬದಿಂದ ಬಂದಂಥ ಅವರ ಹೆಸರು ಹೇಳಬೇಕಲ್ರಿ. ಅವರ ಹೆಸರು ಧನರಾಜ ತಾಳಂಪಳ್ಳಿ. ನೋಡ್ರಿ ಹೆಸರು ಹೆಂಗೈತಿ, ಧನರಾಜ್. ಧನರಾಜ್ ಅಂದ್ರ ಶ್ರೀಮಂತಿಕೆಯ ರಾಜ, ಧನ ಅಂದ್ರ ದುಡ್ಡು, ರಾಜ ಅಂದ್ರ ಮಹಾರಾಜ. ಆ ಧನರಾಜನ ಹೆಸರು ಇಟ್ಟಾರಂದ್ರ ಪ್ರಾಮಾಣಿಕತೆಯಿಂದ ದುಡಿಮೆ ಮಾಡಿಕೊಂಡು ವಂಶಾವಳಿಯಿಂದ ಶ್ರೀಮಂತಿಕೆ ಬಂದಂತ ಈ ಕುಟುಂಬ ಇವತ್ತು ವಿಧಾನಸಭೆ ಚುನಾವಣೆಗೆ ನಿಂದ್ರಾಕತೈತಿ ಅಂದ್ರ ಇನ್ನು ಕಾಂಗ್ರೆಸ್ ಪಕ್ಷದವರ ಇಂಥ ವ್ಯಕ್ತಿಗೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಡಾಕತೈತಿ. ಇನ್ನು ಇವರು ಎರಡು ಸಾವಿರದ ಇಪ್ಪತ್ತ್ ಮೂರು ಬರುವ ಮಾರ್ಚ್ ಏಪ್ರಿಲದಲ್ಲಿ ವಿಧಾನಸಭಾ ಪ್ರವೇಶ ಮಾಡ್ತಾರಂದ್ರ ಇನ್ನು ಪುಣ್ಯವಂತ ಜನ ನೀವು ಮತದಾನ ಹಾಕುದಷ್ಟ ಉಳಿತ್ರಿ.
ಅವರ ಜೊತೆ ಯಾರ್ಯಾರು ಅವರಿಗೆ ಬೆಂಬಲ ಅದಾರೋ ಮತ್ತು ಈ ಮನೆತನ ಧನರಾಜ ತಾಳಂಪಳ್ಳಿ ಇವರ ಯಾರ ಸಂಬಂಧಿಕರು ಅಂದ್ರೆ ಹಳೆಯ ಇತಿಹಾಸ ಒಂದು ಒಂದು ನಿಮಿಷದಲ್ಲಿ ಹೇಳ್ತೀನಿ. ನನ್ನ ಆತ್ಮೀಯ ಸ್ನೇಹಿತರಾದಂಥ ಬಸವರಾಜ ಪಾಟೀಲ್ ಅಟ್ಟೂರು ಪಶುಸಂಗೋಪನಾ ಮಂತ್ರಿ ಇದ್ದರು ಜಯಮಾಲದಲ್ಲಿ ಅವರ ಮನೆ. ನಾನು ಆವಾಗ ಬೆಂಗಳೂರಲ್ಲಿದ್ದಾಗ ಯಾವಾಗಲೂ ಟೈಮ್ ಸಿಕ್ಕಾಗ ಅವರ ಮನೆಗೆ ಹೋಗುತ್ತಿದ್ನಿ. ಪಶುಸಂಗೋಪನಾ ಮಂತ್ರಿ ಇದ್ದರು ಅವರು. ನನಗೆ ಪಶುಸಂಗೋಪನಾ ಮಂತ್ರಿ ಇದ್ದಾಗ ನಾ ಯಾವಾಗ ತಿಂಗಳಿಗೆ ಎರಡು ತಿಂಗಳಿಗೆ ಮನೆಗೆ ಹೋದಾಗೂ ಸಹಿತ ಅವರು ಅನ್ಯೋನ್ಯ ಸಂಬಂಧದಿಂದ ರಾಜಕೀಯ ಚರ್ಚೆ ಮಾಡ್ತಿದ್ರು. ಯಾವುದೇ ಒಂದು ನಯಾ ಪೈಸೆ ಯಾರ ಹತ್ರನೂ ಬೇಡಿದವರಲ್ಲ, ಯಾರ ಹತ್ರನೂ ಕಿರುಕುಳ ಕೊಟ್ಟವರಲ್ಲ, ಯಾರಿಗೂ ಅನ್ಯಾಯ ಮಾಡಿದಂಥ ಕುಟುಂಬ ಅಲ್ಲ. ಅಂಥ ಸಂಬಂಧಿ ಇವರು ಧನರಾಜ ತಾಳಂಪಳ್ಳಿ. ಅಂಥ ವ್ಯಕ್ತಿ ಇವತ್ತು ಬಸವ ಕಲ್ಯಾಣದಲ್ಲಿ ನಿಂದ್ರಾಕತ್ತಾರಂದ್ರೆ ಇನ್ನು ಬಸವ ಕಲ್ಯಾಣದ ನಶೀಬ ತೇರಿತೈತಿ, ವಿಧಾನಸಭಾ ಪ್ರವೇಶ ಮಾಡ್ತೈತಿ. ಇಂಥ ವ್ಯಕ್ತಿ ಆ ಅಭಿವೃದ್ಧಿಯ ಪಥದತ್ತ ಭರವಸೆಯ ಬೆಳಕಾಗಿ ಒಂದು ಶಕ್ತಿಯಾಗಿ ಪರಿಣಾಮಕಾರಿ ಕೆಲಸ ಮಾಡ್ತು ಅನ್ನೋದು ಬಸವ ಕಲ್ಯಾಣದ ಜನ ಈಗ ವಿಚಾರ ಮಾಡಬೇಕು. ಬಸವರಾಜ ಪಾಟೀಲ್ ಅಟ್ಟೂರ್ ಪಶುಸಂಗೋಪನಾ ಮಂತ್ರಿ ಇದ್ದಾಗ ನನಗೊಂದು ತುಪ್ಪದ ಬಾಟ್ಲೆ ಕೊಡ್ತಿದ್ರಿ. ಹೋದಾಗ ಒಮ್ಮೆ ತುಪ್ಪದ ಬಾಟ್ಲೆ ಕೊಡ್ತಿದ್ರು. ಆವಾಗ ಅದು ನೆನಪಿದೆ. ಈಗ ಅವರು ರಾಜಕೀಯದಿಂದ ದೂರಿದ್ರೂ ಸಹಿತ ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ಮಾಡಿ ಇವತ್ತು ಬಸವ ಕಲ್ಯಾಣದಲ್ಲಿ ಶಿಕ್ಷಣ ನಗರಿ ಅನ್ನೋದನ್ನು ಒಂದು ಹೆಸರನ್ನು ಒಂದು ದೊಡ್ಡ ಪ್ರಮಾಣದಲ್ಲಿ ತಂದಂಥ ಬಸವರಾಜ ಪಾಟೀಲ್ ಅಟ್ಟೂರ್ ಮಾಜಿ ಸಚಿವರ ಸಂಬಂಧಿ ಅವರೇ ಧನರಾಜ ತಾಳಂಪಳ್ಳಿ. ಮತ್ತೆ ಇವರಿಗೆ ಯಾರು ಸಂಬಂಧಿಕರಾಕಾರ ನೋಡ್ರಿ ಇವ್ರ ಹಿನ್ನೆಲೆ. ಹುಮನಾಬಾದದ ಮಾಜಿ ಮಂತ್ರಿ, ಗಣಿ ಮತ್ತು ಭೂ ಇಲಾಖೆ ನೋಡ್ತಿದ್ರು, ಭೂವಿಜ್ಞಾನಿ ರಾಜಶೇಖರ ಪಾಟೀಲ್ ಅವರ ಸಂಬಂಧಿ. ಅದೇ ರೀತಿ ಶಿವಾನಂದ ಪಾಟೀಲ್ ಅವರ ಸಂಬಂಧಿ, ಸಂಯುಕ್ತ ಪಾಟೀಲ್ ಅವರ ಸಂಬಂಧಿ, ಈಶ್ವರ್ ಖಂಡ್ರೆ ಅವರ ಸಂಬಂಧಿ, ನಾಗಮಾರಪಳ್ಳಿ ದೊಡ್ಡ ಮನೆತನ. ಇವರ ರಾಜಕೀಯ ಹಿನ್ನೆಲೆ ಮತ್ತು ಸಂಬಂಧದ ರಕ್ತ ಸಂಬಂಧದ ಹಿನ್ನೆಲೆ ನೋಡ್ರಿ. ಧನರಾಜ ತಾಳಂಪಳ್ಳಿ ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಜಾತಿ ಸಮುದಾಯದ ಜೊತೆ ದೈನಂದಿನವಾಗಿ ವಿಶೇಷ ಚರ್ಚೆ ಮಾಡ್ಕೋತು ಅವರ ಸುಖ ದುಃಖದಲ್ಲಿ ಭಾಗಿಯಾಗಿ ಅವರ ಕಷ್ಟ ನೋವು ನಲಿವುಗಳಿಗೆ ಸ್ಪಂದಿಸಿ ಅವರ ಪ್ರತಿಯೊಂದು ಕಷ್ಟಗಳಿಗೆ ಪರಿಹಾರ ಒದಗಿಸಿಕೊಡುವಂಥ ಏಕೈಕ ಬಸವ ಕಲ್ಯಾಣದಲ್ಲಿ ನಾಯಕನಂದರೆ ಅವನೇ ಧನರಾಜ್ ತಾಳಂಪಳ್ಳಿ. ಧನ ದುಡ್ಡು, ರಾಜ ಅಂದರೆ ಮಹಾರಾಜ. ಈಗಾಗಲೇ ಹೇಳಿದ್ದೀನಿ, ಇಂಥ ವ್ಯಕ್ತಿ ಬಸವ ಕಲ್ಯಾಣದ ಕಾಲು ಹಾಕಾಕತ್ತಾರಂದ್ರ, ಇಂಥ ವ್ಯಕ್ತಿಗಳು ರಾಜಕಾರಣ ಪ್ರವೇಶ ಮಾಡಾಕತ್ತಾರಂದ್ರ ಅಲ್ಲಿಯ ಪುಣ್ಯವಂತ ಮತದಾರರು ಯಾವುದೇ ವಿಚಾರ ಸಹಿತ ಮಾಡುವುದಿಲ್ಲ, ನೇರವಾಗಿ ಅವರನ್ನು ವಿಧಾನಸಭಾ ಕಳಿಸ್ತಾರ. ಅಷ್ಟು ಅಲ್ಲಿ ಖಚಿತ ಮಾಹಿತಿ ಅಲ್ಲಿ ಮತದಾರರು ಕೊಡಾಕತ್ತಾರಂದ್ರ ಧನರಾಜ ತಾಳಂಪಳ್ಳಿ ಇನ್ನು ವಿಧಾನಸಭಾ ಪ್ರವೇಶ ಮಾಡೋದು ಗ್ಯಾರಂಟಿ ಅಲ್ರಿ. ಕರ್ನಾಟಕ ರಾಜ್ಯದ ಹೈಕಮಾಂಡ್ ಬಹಳ ಕೂಲಂಕುಷವಾಗಿ ಧನರಾಜ ತಾಳಂಪಳ್ಳಿ ಅವರ ವಿಶೇಷ ಬಯೋಡಾಟನ ತರಿಸಿ ನೋಡಿದಾರೆ, ಸರ್ವೆಗಳನ್ನು ಮಾಡಿದಾರೆ. ಪ್ರತಿಯೊಂದು ಸರ್ವೇದಲ್ಲಿ ಎ ಪ್ಲಸ್ ಬಂದೈತಿ, ಕೊನೆಯ ಸರ್ವೆಯಲ್ಲಿ ಪ್ಲಸ್ ಎ ಪ್ಲಸ್ ಬಂದೈತಿ. ಹಂಗಾದ್ರೆ ಧನರಾಜ ತಾಳಂಪಳ್ಳಿ ಅವರಿಗೆ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ, ಈಶ್ವರ ಖಂಡ್ರೆ, ರಾಜಶೇಖರ ಪಾಟೀಲ್ ಇಂಥವರೆಲ್ಲರೂ ಬೆನ್ನೆಲುಬಾಗಿ ನಿಂತಾಗ ಟಿಕೆಟ್ ತಪ್ಸಾಕ ಯಾರಿಂದಲೂ ಸಾಧ್ಯವಿಲ್ಲ. ಇಂಥ ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿ ಮಾಡಿದಂಥ ಧನರಾಜ ತಾಳಂಪಳ್ಳಿಯವರಿಗೆ ವಿಧಾನಸಭಾ ಪ್ರವೇಶ ಮಾಡುವ ಸಲುವಾಗಿ, ಅಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವ ಸಲುವಾಗಿ ಧನರಾಜ ತಾಳಂಪಳ್ಳಿ ಏನು ಹೇಳ್ತಾರ, ಇದೊಂದು ಪ್ರಮುಖ ಅಂಶ ಕೇಳ್ಕೋರಿ. ಬಸವ ಕಲ್ಯಾಣದಲ್ಲಿ ಶಿಕ್ಷಣ ಕೇಂದ್ರಗಳನ್ನ ಮಾಡಿದೀವಿ. ಇನ್ನು ಕೆಲವು ದಿನಗಳಲ್ಲಿ ಅನೇಕ ರೀತಿಯ ಕಾರ್ಖಾನೆಗಳನ್ನು ತಯಾರು ಮಾಡ್ತೀವಿ. ಅನೇಕ ನಿರುದ್ಯೋಗಿ ಯುವಕರು ನಮ್ಮ ಜಿಲ್ಲೆ ಬಿಟ್ಟು ಬೇರೆ ಜಿಲ್ಲೆಗೆ ಹೋಗಬಾರ್ದು, ತಮ್ಮದೇ ಆದಂಥ ವಿದ್ಯಾರ್ಥಿಯ ಅರ್ಹತೆಯ ಮುಖಾಂತರ ನಮ್ಮಲ್ಲೇ ಕಾರ್ಖಾನೆಗಳನ್ನು ಮಾಡಿದರೆ ಅವರನ್ನು ಸ್ವಯಂ ಉದ್ಯೋಗಗಳನ್ನು ಕೊಟ್ಟು ಸಬಲೀಕರಣ ಯೋಜನೆಗಳನ್ನು ಮಾಡ್ತೀನಿ, ಮಹಿಳೆಯರಿಗೆ ವಿಶೇಷ ಕಾರ್ಯಕ್ರಮಗಳನ್ನು ಹಾಕಿ ಮಹಿಳಾ ಸಬಲೀಕರಣ ಯೋಜನೆಗಳನ್ನ ಮಾಡ್ತೀವಿ ಅಂತಾರ ಧನರಾಜ ತಾಳಂಪಳ್ಳಿ. ಅವರ ಅನೇಕ ಅಭಿಮಾನಿಗಳು ನೇರವಾಗಿ ನಮಗೆ ಫೋನ್ ಮುಖಾಂತರ ಅನೇಕರು ಹೇಳಿದರು, ಕಾಕ ಧನರಾಜ ತಾಳಂಪಳ್ಳಿ ಮಾಡಿದ ಸಮಾಜ ಸೇವೆ ಅಪಾರ ಐತಿ, ಕೊಡುಗೆ ಬಹಳ ಕೊಟ್ಟಾರ, ಅಂಥವ್ರ ಶಾಸಕರ ಆಗಬೇಕಂದಾಗ ನಮ್ಮ ಕ್ಯಾಮರಾ ಬಸವ ಕಲ್ಯಾಣದಾಗ ಹೋದಾಗ ಅನೇಕ ಜನರನ್ನು ಕೇಳಿದಾಗ ಧನರಾಜ ತಾಳಂಪಳ್ಳಿ ಎಲ್ಲಾದರೂ ಚುನಾವಣೆಗೆ ನಿತ್ರ ಈ ಎದುರಾಳಿಗಳು ಇನ್ನು ಅಲ್ಲಿಂದ ಜಾಗ ಖಾಲಿ ಮಾಡುವಂಥ ಪರಿಸ್ಥಿತಿ ಬರ್ತೈತೆ ಅಂದರು. ಧನರಾಜ ತಾಳಂಪಳ್ಳಿ ಈಗಾಗಲೇ ಕರ್ನಾಟಕ ರಾಜ್ಯದ ಹೈಕಮಾಂಡ್ ಜೊತೆ ಅನ್ಯೋನ್ಯ ಸಂಬಂಧ, ಅಲ್ಲಿಯ ಜಿಲ್ಲೆಯ ಪ್ರಮುಖರ ಜೊತೆ ಅನ್ಯೋನ್ಯ ಸಂಬಂಧ, ಅನೇಕ ಘಟಾನುಘಟಿ ನಾಯಕರುಗಳ ಜೊತೆ ಒಡನಾಟಿ ಸಂಬಂಧ. ಆ ಸಂಬಂಧವೇ ಇವತ್ತು ಬಸವ ಕಲ್ಯಾಣಕ್ಕೆ ಕಾಂಗ್ರೆಸ್ ಟಿಕೆಟ್ ಅವರಿಗೆ ಫೈನಲ್ ಮಾಡ್ತಾರನ್ನೋದು ಹೈಕಮಾಂಡದ ಗುಪ್ತ ವರದಿ ಈಗಾಗಲೇ ತಿಳಿಸಿದಾರ. ಅದರ ಸಲುವಾಗಿ ಧನರಾಜ ತಾಳಂಪಳ್ಳಿ ಬಸವ ಕಲ್ಯಾಣದಲ್ಲಿ ಶಾಸಕರಾಗೋ ಸಲುವಾಗಿ ಹೊಂಟಾರ. ಅಲ್ಲಿಯ ಮತದಾರ ಏನು ವಿಚಾರ ಮಾಡ್ತೀರಿಪ್ಪ? ಬಸವ ಕಲ್ಯಾಣದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಆನಂದ ದೇವಪ್ಪ, ಶ್ರೀಮತಿ ಮಾಲಾ ಮತ್ತು ವಿಜಯ್ ಸಿಂಗ್ ಸಹಿತ ಪ್ರಯತ್ನ ಪಡಾಕತ್ತಾರ. ಬಿ ಜೆ ಪಿಯಿಂದ ಈಗಾಗಲೇ ಎಮ್ ಎಲ್ ಎ ಆದಂಥ ಶರಣು ಸಲಗಾರ್, ಎಂ ಜಿ ಮೂಳೆ, ಪ್ರತಿಭಾ ಪ್ರದೀಪ್ ವಾತಾಡೆ, ಗುಂಡಾ ಶೆಟ್ಟಿ ಎಲ್ಲರೂ ಸಹಿತ ಪ್ರಯತ್ನ ಪಡಾಕತ್ತಾರ. ಇನ್ನು ಮಲ್ಲಿಕಾರ್ಜುನ್ ಖೂಬಾ ಅವರು ಯಾವ ನಿರ್ಣಯ ತಗೊಂಡಿಲ್ಲ, ಅವ್ರು ಯಾವ ನಿರ್ಣಯ ತಗೋತಾರೆ ಇನ್ನು ಕಾದ ನೋಡಬೇಕು. ಇವರು ಲಿಂಗಾಯತ ಸಮುದಾಯಕ್ಕೆ ಸೇರಿದಂಥ ಧನರಾಜ ತಾಳಂಪಳ್ಳಿ. ಅಲ್ಲಿ ಲಿಂಗಾಯತರು ಪ್ರಮುಖರು ಐವತ್ತು ಸಾವಿರ ಮತಗಳಿವೆ, ಕುರುಬರು ನಲ್ ಇಪ್ಪತ್ತ್ಮೂರು ಸಾವಿರ ಇದ್ದಾವೆ, ಮುಸ್ಲಿಮರು ನಲವತ್ತು ಸಾವಿರ ಇದಾವ, ಎಸ್ ಸಿ ಎಸ್ ಟಿ ಇಪ್ಪತ್ತ್ಮೂರು ಸಾವಿರ ಇದಾವ, ರೆಡ್ಡಿ ಹತ್ತು ಸಾವಿರ ಇದಾವ.
ಇನ್ನಿತರರು ಮೂವತ್ತು ಸಾವಿರದವ. ಅನೇಕ ಶಾಲಾ ಕಾಲೇಜು ಸಂಘ ಸಂಸ್ಥೆಗಳ ಜೊತೆ ನಿಕಟ ಸಂಪರ್ಕ ಹೊಂದಿದಂಥ ಸರ್ವ ಜಾತಿ ಜನಾಂಗ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಎಲ್ಲರಿಗೂ ಶಾಂತಿಯ ಜಪವನ್ನು ಜಪಿಸುತ್ತಿರುವ ಧನರಾಜ ತಾಳಂಪಳ್ಳಿಗೆ ಬಹಳ ಜನ ಬೆಂಬಲ ಕೊಡಕತ್ತಾರ. ಅದನ್ನು ಕಾದು ನೋಡ್ರಿ. ಮತದಾರರಿಗೆ ಒಂದು ಏನು ಆಶ್ವಾಸನೆ ಬೇಕು? ಮತದಾರ ಸುಖವಾಗಿ ಇರ್ಬೇಕು, ನೆಮ್ಮದಿಯಾಗಿ ಇರ್ಬೇಕು, ಶಾಂತತೆಯಿಂದ ಇರಬೇಕು, ಯಾವುದೇ ಜಾತಿ ಧರ್ಮದ ಗಲಭೆ ರಹಿತವಾಗಿ ಆ ಕ್ಷೇತ್ರ ಸುಧಾರಣೆ ಆಗಬೇಕು. ಅದಕ್ಕೆ ಪ್ರಮುಖ ಸೂತ್ರ, ಅದಕ್ಕೆ ಪ್ರಮುಖ ಅಸ್ತ್ರ ಅವರೇ ಧನರಾಜ್ ತಾಳಂಪಳ್ಳಿ ಅನ್ನೋದು ಅಲ್ಲಿಯ ಪುಣ್ಯವಂತ ಮತದಾರ ಹೇಳ್ತಾರಂದ್ರೆ, ಇನ್ನು ಧನ ಧನರಾಜ ತಾಳಂಪಳ್ಳಿ ಇನ್ನು ನೇರವಾಗಿ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ವಿಧಾನಸಭೆ ಪ್ರವೇಶ ಮಾಡ್ತಾರನ್ನೋದು ಖಚಿತವಾದ ಮಾಹಿತಿ ಬಸವ ಕಲ್ಯಾಣದಿಂದ ಬರಾಕತೈತಿ. ಅವ್ರು ಏನು ಸಮಾಜ ಸೇವೆ ಮಾಡ್ಯಾರ ಅದನ್ನೆಲ್ಲ ತೋರ್ಸಬೇಕಲ್ರಿ. ಅನೇಕ ನೋಡ್ರಿ, ಸಾಮಾಜಿಕ ಚಟುವಟಿಕೆ ಮುಖಾಂತರ ಬಂದಾವ ಯಾವಾಗಲೂ ಕೇಡರ್ದಿಂದ ಲೀಡರ್ ಆಗ್ಬೇಕಂತಾರ ಅನೇಕ ದೂರಿನರು. ಇವರು ಸಾಮಾಜಿಕ ಚಟುವಟಿಕೆ ಗ್ರಾಮ ಮಟ್ಟದಿಂದ ಸಮಸ್ಯೆ ಹಿಡ್ಕೊಂಡು ನಗರದ ಸಮಸ್ಯೆಗಳನ್ನು ಪದವೀಧರರಾಗಿ ಅರ್ಥ ಮಾಡ್ಕೊಂಡಾರಂದ್ರ ಅಂಥ ಪದವಿ ಹೊಂದಿದಂಥ ವ್ಯಕ್ತಿ ವಿಧಾನಸಭಾ ಪ್ರವೇಶ ಮಾಡ್ಬೇಕು. ನೀವು ಅದಕ್ಕೆ ಭರವಸೆ ಕೊಡ್ತೀರಿ? ಹಂಗಾದ್ರೆ ಬಸವ ಕಲ್ಯಾಣದ ಬಸವಣ್ಣ ನಾಡಿನ ಜನತೆ ಮತದಾರರು ಏನು ನಿಮ್ಮ ಅನಿಸಿಕೆಗಳದಾವ ಧನರಾಜ ತಾಳಂಪಳ್ಳಿ ಬಗ್ಗೆ ನನ್ನ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ಹಂಚ್ಕೋರಿ. ಮತ್ತು ಕಾಕ ಮತ್ತೊಂದು ಬೇರೆ ಸುದ್ದಿ ಹಂಗ ಬರ್ತಾನ. ನಂಬರ್ ಒನ್ ಚಾನಲ್ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇವರದೇ ಆದಂಥ ಸಮಗ್ರ ಮತ್ತೊಂದು ವಿಡಿಯೋಂದಿಗೆ ಬರ್ತೀನಿ. ನೀವು ಕಾಯ್ತಾ ಇರಿ, ಸುದ್ದಿ ನಂದು ನೋಡ್ತಾ ಇರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ರಿಪ್ಪ. ನಮಸ್ಕಾರ.